ಆಕ್ರೋಶಗೊಂಡ ಶಾಸಕರು ಆದ ಲಕ್ಷ್ಮಣ್ ಸವದಿ ಅವರ ಅಭಿಮಾನಿಗಳು. ಇವತ್ತು ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಹಂತೇಶ್ ಬಾಡಗಿ, ಮಂಜು ಹೋಳಿಕಟ್ಟಿ, ಮಹಂತೇಶ್ ಕಾಂಬ್ಳೆ ಇವರು ಮಾತನಾಡಿ ಸತ್ಯಪ್ಪ ಭಾಗ್ಯನವರು ಹಾಗೂ ಗಜಾನನ ಮಂಗಸೂಳಿ ಅವರ ಮೇಲೆ ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸುಕುಮಾರ್ ಕಾಂಬ್ಳೆ, ಸುಂದರ್ ಸೌದಾಗರ, ಬಸು ಗಾಡಿವಡ್ಡರ್, ಸೂರಜ್ ಚಿಲ್ವಾದಿ, ಮುರುಗೇಶ್ ಪಟ್ಟಣ, ಪ್ರಕಾಶ್ ಹೆಗ್ಗಣವರ್, ಗೋವಿಂದ್ ಗಾಡಿವಡ್ಡರ, ಸಚಿನ್ ಸಣ್ಣಕಿ, ರೋಹಿತ್ ಬೆಳ್ಳಂಕಿ, ಕಿರಣ್ ಗುರುಪಗೋಳ್ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಮೊನ್ನೆ ಶ್- ಆ, ಕೃಷ್ಣ ಫ್ಯಾಕ್ಟ್ರಿಯ ಇಲೆಕ್ಷನ್ ಹೊರತಾಗಿ ಶಿವಣಗಿ ಕಾರ್ಯಾಲಯ ನಡೆದಂಥ ಫಂಕ್ಷನ್ನಲ್ಲಿ ರಮೇಶನ ಜಾರಕಿಹೊಳಿ ಅವರು ಆ, ನಮ್ಮ ಸ್ಥಳೀಯ ಶಾಸಕರಿಗೆ ಟಾಂಗ್ ಕೊಡ್ತಾರೆ. ಏನಂತ, ಆ, ನಮ್ಮ ಸಾಹುಕಾರು ಪ ಪಂಚಾಯತಿ ಅಧ್ಯಕ್ಷಗಾದರೂ ಬಾ ಹೋಗಿ ಬರ್ತನೆ ಅಂದ್ರೆ ಬ- ಓಡಿ ಬರ್ತಾರ ತನ್ಸಿಂದ. ನೋಡ್ರಿ ರಮೇಶಣ್ಣ ಜಾರಕಿಹೊಳಿ ಅವರೇ, ನಮ್ಮ ಶಾಸಕರು ಯಾರಾಗ ಇಲ್ಲಿ ಬರೇ ಒಬ್ರಿಗೆ ಕೈ ಮಾಡಿ ತೋರ್ಸಿರಂದ್ರೆ ನೀವು ಯಾರು ನೀವು ಬಂದು ನಿಂತರೂ ಭೀ ಅವ್ರನ್ನ ಗೆಲ್ಲಕ್ಕೆ ಸಾಧ್ಯವಿಲ್ಲ. ಇದು ನಮ್ಮ ಶಾಸಕರಲ್ಲಿ ಶಕ್ತಿ ಇದೆ. ಮತ್ತು ಗಜಾನನ ಮಂಗಸೂಳಿ ಅವ್ರು ಹೇಳ್ತಾರೆ, ಇಲ್ಲಿ ಲೋಕಲ್ದವ್ರು ಗುಂಡಾಗಿರಿ ಮಾಡ್ತಾ ಇದ್ದಾರೆ, ಹೊರಗಿನವರಲ್ಲ. ಎಲ್ಲರೇ ಲೋಕಲ್ದವ್ರು ಗುಂಡಾಗಿರಿ ಮಾಡ್ತಿದ್ರು ಅಂದರೆ ಗಜಾನನ ಮಂಗಸೂಳಿ ಅವರೇ, ನೀವು ಇಲ್ಲೇ ಬಾಲ ಮುಚ್ಕೊಂಡು ಇಲ್ಲೇ ಅವ್ರ ಹಿಂದೆ ಇರ್ತಿದ್ರಿ, ಬಾಲ ಅಗಳಾಡ್ಸ್ಕೊತು ಹೊರಗಿನವ್ರು ಕೂಡ ಹೋಗ್ತಿದ್ದಿಲ್ಲ. ಆಮೇಲೆ ಒಂದು ಎಚ್ಚರಿಕೆ ಇರ್ರಿ, ಇಲ್ಲಿ ನಮ್ಮ ನಮ್ಮ ನಾಡಿನ ಶಿವಯೋಗಿ ನಾಡಿದೆ. ನಮ್ಮ ಶಾಸಕರು ನಮ್ಗೆ ಏನು ಕಲಿಸಿದಾರಪ್ಪ ಅಂದ್ರೆ ಪ್ರೀತಿ ಭೀ ಕೊಟ್ಟಿದಾರು, ಹಾಗೆ ನಮ್ಗೆ ಧೈರ್ಯ ಭೀ ಕೊಟ್ಟಿದಾರು. ಎಲ್ಲರೇ ನೀವು ಹೊರಗಿನವ್ರನ್ನ ತೊಗೊಂಡು ಇಲ್ಲಿ ಎಲ್ಲಾರ ಲೋಕಲ್ದಾಗ ಗುಂಡಾಗಿರಿ ಗುಂಡಾ ವರ್ತನೆ ನಡೆಸಿರಂದ್ರೆ ನಾವು ಎಲ್ಲ ಇಲ್ಲಿ ಶಿವಯೋಗಿ ನಾಡದಲ್ಲಿ <clears throat> ಹುಟ್ಟಿದೀವಿ ಅಂತಂದು ನಿಮ್ಗೆ ಇವತ್ತು ರಿಕ್ವೆಸ್ಟ್ ರಿಕ್ ಇದನ್ನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀವಿ. ಇಲ್ಲಾಂದ್ರೆ ನಮಗೂ ನಿಮಗೂ ಕೂಡ ಏಕವಚನೆ ಮಾತಾಡೋಕ್ಕೂ ಬರ್ತೈತಿ. ಮತ್ತು ಏನು ನೀವು ಯಾವ ರೀತಿ ಇದು ಮಾಡ್ತಾ ಟಾಂಗ್ ಕೊಡ್ತಾ ಇದ್ರೆ ಗೋಕಾಕ್ದಾಗ ಬಂದು ಟಾಂಗ್ ಕೊಡೋಕ್ಕೂ ಬರ್ತೈತಿ. ಆಮೇಲೆ ಸತ್ಯಪ್ಪ ಬಾಗಣ್ಣವ್ರು ಹೇಳ್ತಾರೆ ನಮ್ಮ ಸಿದ್ದು ಅಣ್ಣ ಸೌದಿಯವರಿಗೆ ಹೊರಗೆ ಬರಕ್ಕೆ ಬಿರಿ ಐತೈತಂತ. ಅರೋಪ ಸತ್ಯಪ್ಪ ಬಾಗಣ್ಣವ್ರೇ, ಒಂದು ವಿಷಯ ಕೇಳಿ, शेर के बच्चा बब्बर शेर है, किधर आने के लिए डरता नहीं है. हम हम भी उनके साथ है और आ, पूरा अपनी जनता भी उनके साथ है. ये हिंदी में क्यों बोल रहा हूँ कि पूरा ये कर्नाटका नहीं, दिल्ली तक पहुंचना चाहिए कि हमारा शासक हम हमारा <clears throat> ये स्थलीय अ, इसमें हमको हम लक्ष्मण सावकार को शासक नहीं बोलते, सावकार बोलते. उसके ಇದನ್ನ ತಿಳ್ಕೊರಿ ನೀವು, ಸ್ಥಳೀಯವ್ರ ಪೆಲ್ಲ ತಿಳ್ಕೊರಿ. ಹೊರಗಿನವ್ರ ಬೆನ್ನ ಹತ್ತಿಸಿಂದ ಹಾಳಾಗಬೇಡ್ರಿ. ಅವ್ರು ಎಲ್ಲಿ ಕಾಲು ಇಟ್ಟಾರಲ್ಲ, ಎಂದ ನಮ್ಮ ಶಾಸಕರ ಬೆನ್ನ ಹತ್ತಾರಲ್ಲ, ಟೋಟಲಿ ಗೋಕಾಕನು ಹಾಳು ಮಾಡ ಆಗ್ಯಾರು, ಇನ್ನು ಮುಂದೆ ಈ ಕರ್ನಾಟಕದಾಗೂ ಹಾಳಾತಾರ ಅನ್ನೋದು ನಂದೊಂದು ಇದು ಹೇಳೋದೈತ್ರಿ.
I B ಒಳಗೆ ಒಂದು ಪತ್ರಿಕಾ ಸಂದರ್ಶನವನ್ನು ಕರೆದಿದ್ದೀವಿ. ವಿಶೇಷ ಏನಂತಪ್ಪ ಅಂದ್ರೆ, ಮೊನ್ನೆ ಅಷ್ಟೇ ಒಂದು ಸತ್ಯಪ್ಪ ಬಾಗೆನ್ನವರು ಭಟ್ಟಿ ಗ್ಯಾಂಗ್ ಆ್ಯಂಡ್ ಟೀಮ್ ಏನಪ್ಪ ಅಂತಂದ್ರೆ ನಮ್ಮ ಸಾವ್ಕಾರ ಬಗ್ಗೆ ಮತ್ತು ಚಿದಾನಂದ ಸವದಿ ಅವ್ರ ಬಗ್ಗೆ ಇಲ್ಲದ ಸಲದ ಆರೋಪಗಳು ಮಾಡತ್ತಾರ. ಸತ್ಯಪ್ಪ ಬಾಗೆನ್ನವರು ತಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು, ನೀವು ಯಾರು, ನಿಮ್ಮ ಹುದ್ದೆ ಏನು, ನೀವು ಯಾವ ಪಕ್ಷದೊಳಗೆ ಅದಿರಿ, ಮತ್ತು ಜನರಿಗೆ ನೀವು ಎಷ್ಟು ನೌಕರಿ ಎಷ್ಟು ಎಷ್ಟು ರೊಕ್ಕ ತೊಗೊಂಡಿರಿ, ಯಾವ್ಯಾವ ಸೊಸೈಟಿ ಒಳಗೆ ಎಷ್ಟು ಸಾಲ ಮಾಡೀರಿ, ಕಳೆದ ಜಡ್ ಪಿ ಎಲೆಕ್ಷನ್ ಒಳಗೆ ತಾವು ಎಲೆಕ್ಷನ್ ಮಾಡೋ ಸಲುವಾಗಿ ನೀ ಯಾರ ಕಡೆ ಸಾಲ ತೊಗೊಂಡಿಲ್ಲ, ಇನ್ನೂ ತನಕ ಅವ್ರು ಸಾಲ ಮುಟ್ಟಿಲ್ಲ, ಅವ್ರು ನಿನ್ನ ಹೆಸ್ರ ಮೇಲೆ ರೋಡ್ ಮೇಲೆ ನಿನ್ನ ಹೆಸರು ಹೇಳ್ಕೊ ತಿರುಗಾಡತ್ತಾರೆ. ಮೊದಲು ನಿನ್ನ ವ್ಯಕ್ತಿತ್ವ ಬಗ್ಗೆ ತಿಳ್ಕೊ ನೀ ಮೊದಲು, ಆಮೇಲೆ ಇನ್ನವ್ರ ಬಗ್ಗೆ ಮಾ ಇನ್ನವ್ರ ಬಗ್ಗೆ ಮಾತಾಡಕತ್ತೆ. ಇಲ್ಲ ಫ್ಯಾಕ್ಟ್ರಿ ಒಳಗೆ ಹಂಗೆ ಮಾಡ್ಯಾರು ಹಿಂಗೆ ಮಾಡ್ಯಾರು ತೀಕ್ಷಣ ಹೇಳ್ತಿ. ಫ್ಯಾಕ್ಟ್ರಿ ಒಳಗೆ ಮಾಡ್ಯಾರು ಬಿಟ್ಟಾರು ಅನ್ನೋದು ನಿನ್ಗೆ ಗೊತ್ತಿತ್ತಪ್ಪ ಅಂತಂದ್ರೆ ನೀ ದಾಖಲೆ ಸಮೇತ ಬಂದು ಮಾತಾಡ್ಬೇಕು. ಏನ ಹಿಂಗೆ ರೋಡ್ ಮೇಲೆ ನಾಯಿಗತ್ಲೆ ಬೊಗಳಿದ್ರೆ ಅದು ಅರ್ಥ ಅಲ್ಲ. ಅದಕ್ಕೆ ಸಾವ್ಕಾರ ಬಗ್ಗೆ ನೀ ಹೇಳ್ತಿ, ಇಲ್ಲ ಅವ್ರು ಹಂಗೆ ಮಾಡೋರು ಹಿಂಗೆ ಮಾಡ್ರಪ್ಪ ತೀಕ್ಷಣ ಹೇಳ್ತಿ, ನಿನಗೇನು ನೈತಿಕತೆ ಐತಿ? ಅವರು ವೈಯಕ್ತಿಕವಾಗಿ ಅವರ ತಂದೆಯವ್ರಿಗೆ ಮಾತಾಡೋದಕ್ಕೆ ಚಿದೋನ ಸವದಿ ಅವರು ಅವ್ರು ಯಾರೂ ಕೂಡ ತಂದೆಯವ್ರಿಗೆ ಮಾತಾಡಿದ್ರಂದ್ರೆ ಅವ್ರ ಮಗ ಸರ್ವೇ ಸಾಮಾನ್ಯ ಉತ್ತರ ಕೊಡೋದು. ಅವ್ರು ಉಳಿತು. ನಾವೆಲ್ಲ ಕಾರ್ಯಕರ್ತರ ನೋಡ್ಕೋತ ಕೂತಿದ್ವಿ ನಾವು. ಯಾಕಂದ್ರೆ ನಾವು ಕಾರ್ಯಕರ್ತರು ಉತ್ತರ ಕೊಡಬಾರ್ದು, ಏನೋ ಮಾತಾಡಬಾರ್ದು ಅಂತ ಅನ್ನತ್ತೀವಿ. ಯಾವ ಬಂದಿಸಿಂದ ಇಲ್ಲಿ ನಮ್ಮ ಸಾವ್ಕಾರ ಬಗ್ಗೆ ಹಂಗೆ ಹಿಂಗೆ ಮಾತಾಡ್ತಾನೆ. ಇಲ್ಲಿ ತನಕ ನಾವು ಕಾರ್ಯಕರ್ತರು ಶಿವಯೋಗಿ ಮುರುಗೇಂದ್ರ ಅವ್ರ ಪುಣ್ಯ ಭೂಮಿ ಒಳಗೆ ಅದೀವಿ ಅಂತ ತಕ್ಷಣ ಸಮಾಧಾನದಿಂದ ಮಾತಾಡತ್ತೀವಿ ನಾವು. ಮತ್ತು ನಾವು ನಮ್ಮ ಸ್ಟೈಲ್ ನಾವು ತೆಗೆದಿಪ್ಪ ಅಂತಂದ್ರೆ ನೀವು ಹತ್ತನಿಗೆ ಬರೋದು ನೀವು ಹೇಳತ್ತಿಲ್ಲ, ಏನೋ ಸತ್ಯಪ್ಪ ಬಗ್ಗೆ ನೋಡಿಲ್ಲ ಚಿದುವನ್ನ ರೋಡ್ ಮೇಲೆ ಬರೋದು ಬಿರಿ ಆಗೈತೆ ತಕ್ಷಣ ನೀ ಹತ್ತನಿಗೆ ಬರೋದು ಬಿರಿ ಆಕೈತಿ. ಮತ್ತು ಯಾರು ಬರ್ತಾರಲ್ಲ ಬೇರೆ ಕಡೆಯಿಂದ ಅವ್ರಿಗೆ ಹತ್ತನೇ ಬರ್ಲಕ್ಕೆ ಕೊಡಂಗಿಲ್ಲ ನಾವು. ಯಾಕಂದ್ರೆ ಇದು ನಮ್ಮ ಸಂಸ್ಕೃತಿ ಅಲ್ಲ. ನೀವೊಬ್ಬರ ಮೂರು ಬಿಟ್ಟು ನಿಂತೀರಿ ನೀವು, ಅದಕ್ಕೆ ನಮ್ಮ ಪದ್ಧತಿ ಅಂಥದ್ದಿಲ್ಲ. ನಿಮ್ಗೆ ಹೇಳತ್ತೀವಿ, ಇನ್ನು ಮುಂದೆ ಯಾರೇ ಬಂದ್ಸಿಂದ ಅವಾಂತ ಶಬ್ದಗಳನ್ನು ಮಾತಾಡೋದಾಗಲಿ ಅಸಭ್ಯವಾಗಿ ಮಾತಾಡೋದು ಮಾಡ್ರಪ್ಪ ಅಂತಂದ್ರೆ ನಾವು ಕಾರ್ಯಕರ್ತರೆಲ್ಲ ಸೇರಿ ನಿಮ್ಮ ಮುತ್ತಿಗೆ ಹಾಕಿ ನಾವು ಯಾವ ರೀತಿ ಮಾತಾಡ್ಬೇಕಲ್ಲ ಆ ರೀತಿ ಮಾತಾಡ್ತೀವಿ. ದಯವಿಟ್ಟು ಹೇಳತ್ತೀವಿ ನಿಮ್ಗೆ, ಇದು ಲಾಸ್ಟ್ ವಾರ್ನಿಂಗ್. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ.
ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ನನ್ನ ಹೆಸರು ಮಹಾಂತೇಶ್ ಕಾಂಬ್ಳೆ ಅಂತೇಳಿ. ನನ್ನ ನಾನು ಮೂಲ ಕಾಂಗ್ರೆಸ್ದವ. ಏನು ಸಾವ್ಕಾರ ಬಿ ಜೆ ಪಿಗೆ ಬಂದ್ರಲ್ಲ, ಅದಕ್ಕಿಂತ ಮೊದಲು ನಾನು ಮೂಲ ಕಾಂಗ್ರೆಸ್ದಾಗ ಇದ್ದವ. ಮೊನ್ನೆ ಗಜಾನನ ಮಂಗಸೂಳಿ ಅವರು ಒಂದು ಮಾತು ಹೇಳ್ತಾರೆ, ಮೂಲ ಕಾಂಗ್ರೆಸ್ದವ್ರಿಗೆ ಅನ್ಯಾಯ ಆಗೈತಿ ಅನ್ಯಾಯ ಆಗೈತಿ ಅಂತೇಳಿ. ನಾನು ಮೂಲ ಕಾಂಗ್ರೆಸ್ನವದೇ, ನನಗೇನು ಅನ್ಯಾಯ ಆಗಿಲ್ಲ. ಅವ್ರಿಗೇನು ಅನ್ಯಾಯ ಆಗೈತೆ ಅನ್ನೋದು ಬಂದು ಹೇಳ್ಬೇಕು. ಲಿಸ್ಟ್ ಮಾಡ್ಕೊಂಡು ಬಂದು ಓದ್ತಾರೆ ಫಂಕ್ಷನ್ದಾಗ. ನನಗೇನು ಅನ್ಯಾಯ ಆಗೈತೆ ಅನ್ನೋ ಆಗೈತೆ ಅನ್ನೋದು ಮನಸ್ಸಿನಾಗಿರ್ಬೇಕು, ತಲೆ ಒಳಗಿರ್ಬೇಕು. ಲಿಸ್ಟ್ ಮಾಡ್ಕೊಂಡು ಬಂದು ಓದೋದಲ್ಲ. ಅವ್ರ ಗುರುಗಳು ಅದಾರ ಗೋಕಾಕದಾಗ, ಅವ್ರೇನು ಲಿಸ್ಟ್ ಮಾಡಿ ಕೊಟ್ಟಾರಲ್ಲ ಇಲ್ಲಿ ಬಂದು ಓದೋದು ಅಟ್ಟ ಅವ್ರ ಕರ್ತವ್ಯ. ಆಮೇಲೆ ನಿನ್ನೆ ಒಂದು ಬೈಟ್ ಕೊಡ್ತಾರ ಇವ್ರ ಸತ್ಯಪ್ಪ ಬಾಗೇನವ್ರ, ನಾವು ಜಗತ್ನ್ಯಾಗ ಅಥವಾ ಭಾರತ ದೇಶದಾಗ ಅತಿ ಶ್ರೇಷ್ಠವಾದ ಜಾತಿ ಯಾವ್ದಾರ ಇತ್ತಂತಂದ್ರೆ ಅದು ಹಾಲು ಮತದ ಜಾತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರಾಗ ಹುಟ್ಟಿರ್ತಕ್ಕಂಥ ಸತ್ಯಪ್ಪ ಬಾಗೇನವ್ರವ್ರ ಎರಡು ನಾಲ್ಗಿಲೆ ನಾಲ್ಗೆ ಉಳ್ಳ ಮನುಷ್ಯ ಅವ್ರು. ಕುಮಟಳ್ಳಿ ಅವ್ರಿಗೆ ಹೇಳ್ತಾರ, ಬಿ ಜೆ ಪಿಗೆ ಹೋದಾಗ ಐವತ್ತು ಕೋಟಿಗೆ ಸೇಲ್ ಆದ ಮನುಷ್ಯ, ಐವತ್ತು ಕೋಟಿಗೆ ಸೇಲ್ ಆದ ಮನುಷ್ಯ. ಹಂಗಾರೆ ಇವ ಎಷ್ಟು ಕೋಟಿಗೆ ಸೇಲ್ ಆದ, ನೀನೇ ಕುಮಟಳ್ಳಿ ಅವ್ರ ಬೆನ್ನ ಹತ್ತಿ ಪ್ರಚಾರ ಮಾಡ್ಲತ್ತಿದ್ದ, ಇವ ಎಷ್ಟು ಕೋಟಿ ತಗೊಂಡ, ಕುಮಟಾಳಿ ಬೆನ್ನ ಹತ್ತಿ ಪ್ರಚಾರ ಮಾಡ್ಲಕ್ಕ ಅದನ್ನ ಅನ್ನೋದು ಹೇಳ್ಬೇಕು. ಮತ್ತು ಇನ್ನೊಂದು ಗಮನದಾಗಿರಲಿ, ಸತ್ಯಪ್ಪ ಬಾಗೇನವ್ರು ಅವ್ರಿಗೆ ನಿಮ್ಮದ ನಿಗಮ ಮಂಡಳಿ ಅಧ್ಯಕ್ಷರನ್ನ ತಡಿಲ ಕಾರಣ ಯಾರಾದರೂ ಇದ್ರಂದ್ರೆ ಅವ್ರು ಜಾರಕಿಹೊಳಿ ಫ್ಯಾಮಿಲಿ, ಜಾರಕಿಹೊಳಿ ಫ್ಯಾಮಿಲಿ ಅವರ ನಿನ್ನ ನಿಗಮ ಸ್ಥಾನದ ಅಧ್ಯಕ್ಷನ ಮಾಡೋದು ಕ್ಯಾನ್ಸಲ್ ಮಾಡಿದ್ದ. ಇದೊಂದು ತಲೆಯಾಗಿರಲಿ. ಮತ್ತು ಚಿದು ಅನ್ನಾಗ ಹೊರಗೆ ಬರೋದ ಬಿರಿ ಆಕೈತಿ, ಹೊರಗೆ ತಿರುಗಾಡೋದು ಬಿರಿ ಆಕೈತಿ ಅಂದ್ರೆ ಅವ್ರ ಕಾರ್ಯಕರ್ತರ ಅವ್ರ ಅಭಿಮಾನಿಗಳಾದ ನಾವು ಸುಮ್ಮ ಇರಂಗಿಲ್ಲ. ನೀ ಎಲ್ಲೇ ಕಾಣ್ತಿಲ್ಲ ಅಲ್ಲಿ ಮುತ್ತಿಗೆ ಹಾಕಿ ಸತ್ಯಪ್ಪ ಬಾಗೇನವರು ಒಂದು ತಲೆಯಾಗ ಇಟ್ಕೋಬೇಕು. ಚಿದು ಅನ್ನಾಗ ಹೊರಗೆ ಎಲ್ಲರ ಕಂಡ್ರ ಹೊರಗೆ ಬರೋದು ಬಿರಿ ಆಕೈತಿ, ಹೊರಗೆ ತಿರುಗಾಡೋದು ಬಿರಿ ಆಕೈತಿ ಅಂದಾರ. ಸತ್ಯಪ್ಪ ಬಾಗೇನವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀವಿ. ಸಾಹುಕಾರ ಅಭಿಮಾನಿಗಳಾದ ನಾವು ಇಲ್ಲಿ ತನಕ ಯಾವುದೇ ಮಾತು ಅವಾಚ್ಯ ಪದದಿಂದ ನಿಲ್ಸಿಲ್ಲ, ಯಾರಿಗೂ ಮಾತಾಡಿಲ್ಲ. ಇನ್ನು ಮುಂದೆ ಮಾತಾಡುವಂಗೆ ಮಾಡಬೇಡ್ರಿ. ಮತ್ತು ಸತ್ಯಪ್ಪ ಬಾಗೇನವ್ರು ಎಲ್ಲೇ ಕಾಣ್ರನು ಅವ್ರ ಮುತ್ತಿಗೆ ಹಾಕ್ತೀವಿ. ಆಮೇಲೆ ಅಭಿಮಾನಿಗಳಿಂದ ಮುತ್ತಿಗೆ ಹಾಕುವುದಂತೂ ಗ್ಯಾರಂಟಿನ, ಅವ್ರನ್ನೂ ಹೊರಗೆ ತಿರುಗಾಡೋದು ಬಿರಿ ಆಕೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂತೇಶ್ ಕಾಂಬ್ಳೆ ಐತಿ.